ಹಲೋ ಅತ್ತೆ ಹೇಳಿ, ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ? ಅದೇಯ ಕಾಲೆಲ್ಲ ಹುಷಾರಾಯ್ತಾ? ಅದಕ್ಕೆ ಇನ್ನೇನತ್ತೆ, ಹೆಂಗಿದ್ದೀರಿ? ಚೆನ್ನಾಗಿದ್ದೀರಿ ತಾನೇ? ಹ್ಞೂ, ನಾನು ಚೆನ್ನಾಗೀನಿ. ಅಲ್ಲ, ಇಷ್ಟು ದಿವಸ ಆಯಿತು ಮದುವೆಯಾಗಿ, ಇನ್ನೂ ಬರ್ನಿಲ್ಲ. ಹಬ್ಬ ಆಯಿತು, ಎಲ್ಲ ಆಯಿತು, ದಿನ ಆಯಿತು, ಇನ್ನೂ ಬರ್ನೇ ಇಲ್ವಲ್ಲ ಅಂತ ಫೋನ್ ಮಾಡಿದ್ರೆ ಹಾಂ, ಹುಷಾರಿಲ್ಲ ಅಂತ ಕೂತಿದ್ದಿ. ಓ, ಇದೊಳ್ಳೆ ಚೆನ್ನಾಗದಕ್ಕಂತಕೋ. ಏನಾರು ಊರಿಗೆ ಕರೆದ್ರೆ ಒಂದೊಂದು ಕಾರಣ ಹೇಳ್ಕೊ ಕೂತ್ಕೊತಿದ್ಯಲ್ಲ ಸೀತಾ ನೀನು. ಇಲ್ಲಿ ಕೆಲಸ ಕೆಮ್ಮಿ ಮಾಡೋರಿಲ್ಲ ಮಟ್ಟವ್ರಿಲ್ಲ, ನಂಗೆ ಹುಷಾರಿಲ್ಲ ಅಂದ್ರೂ ಹೋಗಿದ್ ಬರ್ಲಿ ತಾಳು ತಂಗಿ ಮದುವೆ ಅಂತ ಕಳಿಸಿದ್ರೆ ನೀನು ನೋಡ್ರೆ ಒಂದೊಂದು ಕಾರಣ ಹೇಳ್ಕೊ ಕೂತಿದ್ಯಲ್ಲ. ನಾನು ತಂಗಿ ಮದುವೆನೂ ಆಯ್ತು ತಾಳು, ನಾನು ಬಂದಳೇನೋ ಅಂತ ಕರೆಯದ ಅಂತ ಫೋನ್ ಮಾಡಿದ್ರೆ ಹುಷಾರಿಲ್ಲ ಕಣತೆ ಅಂತ ಕೂತಿದ್ಯಲ್ಲ, ಏನು ಜ್ಞಾನ ಬೇಡವಾ ನಿನಗೊಂದು ಚೂರರುವೆ? ತಾಳು, ಹೋಗದ ಮಾಡದ ವಾಗ್ದಾನ ಮಾಡದ ಮಟ್ಟದ ಅನ್ನೋದು ಏನೂ ಇಲ್ಲ ನಿನಗಂತವೆ. ಸಂಜೆ ಗಂಟ ಹುಷಾರಿಲ್ಲ, ಜ್ವರ ಚಳಿ ಅದು ಇದು ತಲೆನೋವು ಹೊಟ್ಟೆ ನೋವು ಒಂದ್ ಕಡೆ ಕೂತ್ಕೋ. ಹಾಂ, ಆಸ್ಪತ್ರೆಗೆ ಹೋಗಿದ್ದೆ? ಉಂಕನತೆ ಹೋಗಿದೆ. ಹೋಗ್ಬಿಟ್ಟು ಇಂಜೆಕ್ಷನ್ ಮಾಡಿಸ್ಕೊ ಬಂದೆ. ಗೌರ್ಮೆಂಟು ಎಲ್ಲ ರಜಾ ಇತ್ತು, ಬಾಗ್ಲಾಕಿತ್ತು, ಅದೊಂದು ಕ್ಲಿನಿಕ್ ತೆಗ್ದಿತ್ತು. ಇಂಜೆಕ್ಷನ್ ಮಾಡ್ಬಿಟ್ಟು ಮಾತ್ರೆ ಕೊಟ್ಟವ್ರೆ. ಏನಾದ್ರು ಜ್ವರ ಗಿರ ಆರ್ನಿಲ್ಲ ಅಂದರೆ ನಾಳೆಗೆ ಬನ್ನಿ, ಬೇಕಾದ್ರೆ ಮಾಡ್ಕೊಡೋಕ್ಕಾಯ್ತದೆ, ಇಂಜೆಕ್ಷನ್ ಕೊಡೋಕ್ಕಾಯ್ತದೆ ಅಂದ್ಬಿಟ್ಟು ಇನ್ನೊಂದು ಇಂಜೆಕ್ಷನ್ ಕೊಡ್ತೀನಿ ನಾಳೆಗೆ ಅಂತ ಅಂದವ್ರೆ. ಇಲ್ಲ ಗುಲ್ಗಿಲ್ಕೋಸ್ ಕೊಡ್ತೀನಿ ಅಂತ ಅಂದವ್ರೆ. ಇನ್ನೇನು ಮಾಡೋಕ್ಕಾಗದು? ಇನ್ನು ಸರಿಯತ್ತೆ. ಮಾಲಕರೆಲ್ಲ ಹೆಂಗಿದ್ದರು? ಅಮ್ಮ ಎಲ್ಲ ಚೆನ್ನಾಗಿದ್ದಾರ? ನಾನೇ ಮಾಡೋದ ಅಂತ ಅನ್ಕೊಂಡೆ. ಆಸ್ಪತ್ರೆಗೆ ಹೋಗಿದ್ನಲ್ಲ ಅವನ ಜೊತೆಗೆ, ಅದಕ್ಕೆ ಮಾಡೋಕ್ಕಾಗಲಿಲ್ಲ. ನಿಮ್ಮ ಮಗ ಹೆಂಗಿದ್ದರು? ಅದಕ್ಕೆ ಅವನು ಫೋನ್ ಮಾಡಿತಿಲ್ವಾ? ಏ, ಫೋನ್ ಮಾಡಿದ್ದೆ, ಫೋನ್ ತೆಗಿನಿಲ್ಲ. ಹೊಲ್ಕಿಲ್ಕ್ ಹೋಗಿದ್ದಾರೇನೋ ಅಂದ್ಬಿಟ್ಟು ಸುಮ್ಮನೆ ಅದೇ ಆಗಲೇ ಮಾಡಿದ್ದು. ಇನ್ನು ನಾನು ಆಸ್ಪತ್ರೆಗೆ ಹೋಗಿದ್ದಲ್ಲ, ಏನು ಬಂದು ಮನಿಕೊಬಿಟ್ಟೆ, ಮಾತ್ರೆ ಕುಡಿದ್ಬಿಟ್ಟು ಏನು ಮಾಡಿಲ್ಲ ಏನೂ ಇಲ್ಲ. ಫೋನ್ ಮಾಡಿದೆ, ಅಲೋ ಅಂದರು, ಚಾರ್ಜ್ ಇಲ್ಲ, ಚಾರ್ಜ್ ಕೊಟ್ಟು ಮಾಡ್ತೀನಿ ಅಂದರು, ಸ್ವಿಚ್ ಆಫ್ ಆಗೋಯ್ತು. ಇನ್ನೊಂದ್ಸಲ ಮಾಡಿದ್ರೆ ಫೋನೇ ಎತ್ತನಿಲ್ಲ. ಅಯ್ಯೋ, ಫೋನ ಯಾವುದೋ ಕಡೆ ಇಲ್ಲ ಸಿಕ್ಸದೆ, ಚಾರ್ಜ್ ಹಾಕ್ಬಿಟ್ಟು ಸಿಕ್ಸದೆ. ಹಾಂ, ಒಂದೇ ಏನೋ ನಾನೆಲ್ಲ ಕುಳ್ಗಿಲ್ಲ ಅಂತೀನೋ ಅನ್ಕೊಂಡೆ, ಇಲ್ಲ ಅವಂದೇ ಸಿಕ್ಕಿಸಿರ್ಬೇಕು. ಸರಿ, ಇನ್ನು ಯಾವಾಗ ಬಂದು? ಏನು ಬರೋದು ಜ್ಞಾನ ಇಲ್ವಾ? ಏ, ಬರ್ತೀನಿ ಕದ್ಬಿಡಿ, ಬರ್ತೀನಿ ಇನ್ನೊಂದು ಎರಡು ಮೂರು ದಿವಸ. ನಾನೇ ಇವತ್ತೇ ಬರೋಣ ಅನ್ಕೊಂಡಿದ್ದೆ, ಹಿಂಗೆ ಆಗೋಯ್ತಲ್ಲ, ಹುಷಾರಿಲ್ದಂಗೆ ಆಗೋಯ್ತಲ್ಲ. ಈಗ ಅಲ್ಲಿಗೆ ಬಂದರೆ ಸುಮ್ಮನೆ ಅಲ್ಲೂ ಮನಿಕೋಬೇಕು. ಅದಕ್ಕೆ ಅವು ಉಸ್ಕಿ ಸರೆಲ್ಲ ಆದಮೇಲೆ ಹೊಸಿ ಜಲ್ದಿ ಆದಷ್ಟು ಜಲ್ದಿ ವಾಸಿ ಮಾಡ್ಕೊಂಡು ಬರ್ತೀನಂತೆ. ಸರಿ ಕಣತೆ, ಒಟ್ಟಿಗೆ ನೋಡ್ರಿ. ಅವ್ವ ತರಕಾರಿ ಹೆಸರು ಮಾಡಿದ್ಲು, ಅದನ್ನೇ ಉಂಡೆ ಉಂಡ್ಬಿಟ್ಟು ಹಂಗೆ ಕೂತಿದ್ದೆ. ಸರಿ ಕತೆ, ತಟಪಟ್ನೆ ಬಾ, ಒತ್ತು ಮಾಡ್ಕೊಬಿಡ್ಬೇಡ, ಜಲ್ದಿ ವಾಸಿ ಗೀಸಿ ಮಾಡ್ಕೊಂಡು ಬರೋದ್ ಕರಿ ನೀನು. ತಂಗಿ ಮದುವೆ ಹಬ್ಬ ಉಳುಮೆ ಹರಿದಿನ ಅದು ಇದು ಅನ್ಕೊಂಡು ಕತೆ ಹೇಳ್ಕೊ ಕೂತ್ಕೋಬೇಡ. ಗೊತ್ತಾಯ್ಕಿಲ್ವ ನಿನಗೆ? ಗೊತ್ತಾಯ್ತವೆ. ಸುಮ್ಮನೆ ತಗಿ ಹೇಳಿದ್ರೆ ಏನಾರು ಅಂದರೆ ಹೇಳಿದ್ರಲ್ಲ ಮಾಡಿದ್ರಲ್ಲ ಮತ್ತೆ ಸರಿಲ್ಲ, ಅವ್ರು ಸರಿಲ್ಲ ಇವ್ರು ಸರಿಲ್ಲ ಅಂತ ಸುಮ್ಮನೆ ನಿಷ್ಠುರ ಬೇರೆ ಮಾಡೋದು. ಗಿರ್ಜೆ, ಏನು ಮಾಡ್ತಿದ್ದಿ? ಚೆನ್ನಾಗಿದೀಯಾ? ಕಾಲು ವಾಸಿ ಆಯ್ತಾ? ಅಯ್ಯೋ ಉಂಕತೆ ಬಕ್ಕ, ಪರವಾಗಿಲ್ಲ ಕಪ್ಪ. ಮೊದಲು ನಡ್ಗಿಡಿಯಕ್ಕೆ ಆಯ್ತಿತ್ತಿಲ್ಲ, ಈಗ ಹೆಂಗೋ ಪರವಾಗಿಲ್ಲ, ಹುಸಿಯ ವಾಸಿ ಆಗದೆ. ಬಕ್ಕ ಬಟ್ಟಿ ಕೈಸಕಾಯ್ತದೆ. ಏನು ಸಮಾಚಾರ?
ನಾನು ಈತಾಗ ಬಂದು ಭಾರಿ ದಿವಸ ಆಗ್ಬಿಟ್ಟಿತ್ತು. ಅದಕ್ಕೆ ಗಿರ್ಜು ನೋಡಿ ಭಾರಿ ದಿವಸ ಆಯ್ತಲ್ಲ ತಾಳು, ಹಂಗೆ ನೋಡ್ಕೊ ಬರೋದ ಅನ್ಬಿಟ್ಟಂಗೆ ಬಂದೆ. ಏನುಂಡೆ ಒಟ್ಟಿಗೆ? ಏ ಹೂವು ತರಕಾರಿ ಹೆಸರು ಮಾಡಿದ್ಲು, ಅದನ್ನೇ ಹುಂಡೆ. ಅದಕ್ಕೆ ನೀ ಸೊಸೆ ಇಲ್ವೇ? ಏ ಅವಳು ಊರಿಗೆ ಹೋಗವಳೆ, ಇಲ್ಲೆಲ್ಲಿದ್ದಾಳು? ಊರಿಗೋಗಿ ಭಾರಿ ದಿವಸ ಆಯಿತು. ಏಕೆ ಏನಾಯ್ತು? ಅದೇ ತಂಗಿ ಮದುವೆ ಐತಿಲ್ವಾ, ತಂಗಿ ಮದುವೆಗೆ ಅಂದ್ಬಿಟ್ಟು ಹೋದ್ಲು. ಏನು ಬರ್ನೂ ಇಲ್ಲ ಏನೂ ಇಲ್ಲ. ಈಗ ಫೋನ್ ಮಾಡಿದ್ರೆ ಹುಷಾರಿಲ್ಲ ಕಣತೆ, ಜರ ಸಡಿ ಐಕಿಲ್ಲ ಕಣತೆ, ವಾಸಿ ಮಾಡ್ಕೊಂಡ್ ಬರ್ತೀನಿ ಅಂತ ಇಲ್ಲೊಂದು ಹಿಂಗೆ ಹೇಳ್ತಾ ಕೂತಾವಳೆ. ಏನು ಮಾಡೋದು? ಇವ್ರ ಜೊತೆಗೆಲ್ಲ ಹಾಡಿ ಸಾಯಕ್ಕೆ ಐಕಿಲ್ಲ ಕಂತಕೋ ಎಲ್ಲನ ಮನೆ ಬರ. ಯಾಕ ಸರಿ ಬೈಲಿ ಕೂತ್ಕೊ ಬೈಲಿ. ನಮ್ದು ಇದ್ದಿದ್ದೆಯ ಕತೆ, ನಮ್ದು ಹರಿಕತೆ ರಾಮಾಯಣ ಯಾವಾಗಲೂ ಇದ್ದಿದ್ದೆಯಾ. ಬ ಕೂತ್ಕೊಟ್ಟು ಈ ಕೈಸ ಕೇಳ್ತೀನಿ ಅವನಿಗೆ. ನಾನೇ ಅವು ಕಾಯಿಸ್ಕೊಡಿವ್ನಿ, ಎದ್ದು ಎಷ್ಟು ದೂರ ನಡಿಯೋಕೈಕಿಲ್ಲ. ಅದಕ್ಕೆ ಅವ್ವ ಅಯ್ಯೋ ಬ್ಯಾಡಕ ಸುಮ್ಮನಿರು ಗಿರ್ಜ, ಬ್ಯಾಡಕತೆ ಬರೋದಲ್ತಾನೆ ಕುಡ್ಕ ಬಂದೆ. ಏನು ಮಾಡ್ತಿದ್ದಾಳೆ ನಿಮ್ಮವ್ವ? ಏ ಅದೇ ಯಾಕೋ ಕಾಲು ಕೈಯೆಲ್ಲ ನೋಯ್ತವೆ, ಒಂದ್ಗಳಿಗೆ ಮನಿಕತ್ತೀನಿ ತಾಳ್ ಮಗ ಅನ್ಕೊಂಡು ಕೆಲಸ ಕೆಲಸ ಎಲ್ಲ ಮಾಡ್ಬಿಟ್ಟು ಊಟ ಗಿಟ ಎಲ್ಲ ಕೊಟ್ಬಿಟ್ಟು ಹೋಯ್ತು. ಮನಗಿದ್ದಿದ್ರೆ ಏನೋ ಕಣೆಯ. ಅವನಿಗೆ ಭಾರಿ ಕೆಲಸ. ಹ್ಞೂ ಅವನಿಗಂತೂ ಹೇಳಂಗೆ ಇಲ್ಲ. ಹುಸಿ ಕೆಲಸವ, ಬಟ್ಟೆ ಒಗಿಬೇಕು, ಪಾತ್ರೆ ಬೆಳಬೇಕು, ಅಡುಗೆ ಮಾಡಬೇಕು, ಒತ್ತಾರೆ ಅಂತಂದರೆ ಏನೇನೋ ಮಾಡ್ಕೊಡ್ಬೇಕು. ಬಾಣ್ತಿ ಅಡುಗೆ ಬೇರೆಯ, ನಮಗೆ ಬೇರೆಯ, ಕಷ್ಟ ಆಯ್ಕಿಲ್ವೇ? ಇನ್ನೇನು ಮಾಡೋದು? ಅದಕ್ಕೆ ಹೂವು ಕಾಲು ಕೈ ನೋವು ಕಾಲು ಕೈ ನೋವು ಅಂತೇಳಿ ನಾನೇನಾದ್ರು ಮಾಡ್ಕೊಡೋದಂದರೆ ನನ್ನ ಕೈಲೂ ಆಯ್ಕಿಲ್ಲ. ಕೂತ್ಕೊಂಡು ತರಕಾರಿ ಗಿರ್ಕಾರಿ ಕುಯ್ಕೊಳ್ಬೋದು. ಅದನ್ನೇ ಒಬ್ರು ತಂದು ಕೊಡಬೇಕು ತರಕಾರಿಯ ಮುಂದಕ್ಕೆ. ಅವ್ರು ತಂದು ಕೊಟ್ಟು ನನ್ನ ಕೈ ಕೆಲಸ ಮುಗಿಸ್ಕೊಳ್ಳೋದು ಕಂಡ ಅವ್ರೇ ಮಾಡ್ಕೊಂಡ್ರೆ ಜಲ್ದಿ ಸುಲಭವಾಗಿ ಆಗೋಯ್ತದೆ ಕೆಲಸ. ಅಯ್ಯೋ ಥು, ಏನು ಮಾಡೋಕ್ಕಾಗದು, ಎಲ್ಲ ಹಣೆ ಬರ ಗ್ರಾಚಾರ ಕೆಟ್ಟರೆ ಎಲ್ಲವ ಸರಿಯಾಗಿ ಆಯ್ತದೆ. ಇನ್ನೇನು ಇನ್ನೇನಕ್ಕ ಬಾ, ಬೇಕಾಗಿ ನಿಂತಿದ್ದಿ, ಬೈಲಿ ಕೂತ್ಕ ಬೈಲಿ. ನನಗೇನೋ ನಡಿಯೋಕ್ಕಾಯ್ಕಿಲ್ಲ, ಅದಕ್ಕೆ ಹಂಗೆ ಕೂತೀನಿ. ನೀನಾರು ಬಂದು ಕೂತ್ಕೊ ಬರ್ದಾ? ಬೈಲಿ ಕೂತ್ಕ ಬೈಲಿ. ಅಯ್ಯೋ ಬರ್ತೀನಿ ತಾಳು ಗಿರ್ಜ, ಓದ್ತಾಯ್ತದೆ, ಅಟ್ಟಿಗೆ ಹೋಗ್ಬೇಕು. ನಾನು ಗಿರ್ಜನ್ನ ಮಾತಾಡ್ಸಿಲ್ವಲ್ಲ, ನೋಡ್ಕೊ ಹೋಗ್ಕಾಯ್ತದೆ ಅನ್ಕೊ ಬಂದೆ. ಅಲ್ಲ ನೀ ಸೊರಸೆ ನಾನು ಬಂದಾಗಲೆಲ್ಲ ಹೊಟ್ಟಿಲೇ ಇರಕ್ಕಿಲ್ವಲ್ಲ ಪುಣ್ಯಾತ್ಕಿತಿ. ಅಪ್ಪನ ಮನೆ ಅಪ್ಪನ ಮನೆ ವರ್ಷ ಒಂಬತ್ತು ಕಾಲ ವರ್ಷದಲ್ಲಿ ಹನ್ನೆರಡು ತಿಂಗಳಲ್ಲಿ, ಹಾಂ ಒಂಬತ್ತು ತಿಂಗಳು ಅಪ್ಪನ ಮನೆ ಇರ್ತಾಳೆ. ಅದು ಏನು ಕತೆ ನೀನಾಗದ್ಕೆ ಅವಳನ್ನ ಇರ್ಸ್ಕೊ ಕೂತಿದ್ದಿ. ಬೇರೆಯವ್ರು ಯಾರು ಹಾಗಿದ್ರೆ ಇಷ್ಟಕ್ಕೆ ನಿಜವಾಗ್ಲೂ ಮನೆಯಿಂದ ಆಚೆಗೆ ಹಾಕಿರೋರು. ಹ್ಞೂ ಇಷ್ಟಕ್ಕೆ ಬೇರೆ ಯಾರು ಹಾಗಿದ್ರು, ಈ ಬೇರೆ ಯಾರಾಗಲಿ ನನ್ನಂತವಳಾಗಿದ್ರು ನಾನೇ ಕೂತ್ಕೆಡ್ಕೊಂಡು ಆಚೆಗೆ ದಬ್ಬಿರಿವ್ನಿ. ಮನೇಲಿ ಒಬ್ಳು ಸೊಸೆ ಇರೋದೊಬ್ಬ ಮಗ ಹೆಂಗಿರ್ಬೇಕು? ಹಾಂ ಮನೇಲಿ ಚಟಪಟ ಅಂತ ಚಾಟ್ ಚೂಟಿಯಿಂದ ಕೆಲಸ ಕೆವಿ ಮಾಡ್ಕೊಂಡು ಹ್ಞೂ ಕೆಲಸನೆಲ್ಲ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೇಕು. ಅದು ಬಿಟ್ಬಿಟ್ಟು ಹಿಂಗೆ ಹಿಂಗೆ ಆಡ್ಕ ಕೂತ್ಕೊಂಡ್ರೆ ಚಂದವಾ? ಅಯ್ಯೋ ಹೇಳಿದ್ರೆ ಇರಲಿ ಬಿಡು, ಅವ್ರವ್ರ ಇಷ್ಟ ಕತೆ. ಏನೋ ಬಸ್ರಿ ಅಂತಿದ್ರಂತೆ, ನಿಜವಾ? ಹ್ಞೂ ಕನಕ ಬಸ್ರಿ ಮೂರು ತಿಂಗಳೇನೋ ಆಗದೆ ಇನ್ನು ಸ್ವಲ್ಪ ದಿವಸ ಕೇಳಿದಾರೇನೋ ಸ್ಕ್ಯಾನಿಂಗ್ ಮಾಡೋಕ್ಕೆ. ಅದನ್ನವೇ ಮಾಡರೇನು ಇನ್ನೇನು ಬಸ್ರಿನೇ. ಅದಕ್ಕೆ ನಾವು ಇರಲಿ ಅನ್ಕೊ ಸುಮ್ಮನೆ ಆಗಿರೋದು. ಇಲ್ಲಾಂದರೆ ಮುಲಾಜೆ ಮಾಡಕ್ಕಿರ್ತಿಲ್ಲ. ಬಾ ಬಂದ್ಬಿಟ್ಟು ಇಲ್ಲಿ ಕೆಲಸ ಕೆಲಸ ಮಾಡು ಅಂತ ಅನ್ನೀವ್ನಿ. ಬಸ್ರಿ ಅಲ್ವಾ, ಇರಲಿ ಬಿಡು, ಅಪ್ಪನ ಮನೇಲಿ ಒಂದು ನಾಲ್ಕು ದಿವಸ ಅವಳಿಗೂ ಇರೋಕ್ಕೆ ಆಸೆ ಇರ್ತದೆ ಅಂದ್ಬಿಟ್ಟು ಹಂಗೆ ಸುಮ್ಮನಿರೋದು. ಹ್ಞೂ ಇನ್ನೇನಕ್ಕ, ಇನ್ನೇನು ಮಾಡೋಕ್ಕಾಗದು? ಈ ಕಾಲದವ್ರು ನಾವು ಹೇಳ್ದಂಗೆ ಕೇಳ್ಕೊ ಕೂತ್ಕೊಂಡಾರ ಅವ್ರು ಹೇಳ್ದಂಗೆ ನಡಿಬೇಕು. ಅದಕ್ಕೆ ಅವ್ರ ಜೊತೆ ಗಾಡಿ ಚೋಡಿ ಹಾಕ ಕೂತ್ಕೊಳಕ್ ಆಯ್ಕಿಲ್ಲ, ಅವ್ರ ಜೊತೆ ಜಗಳಕ್ಕೆಲ್ಲ ಮಾಡ್ಕೊಳಕ್ ಆಯ್ಕಿಲ್ಲ. ಏನಾರು ಮಾಡ್ಕೊಳ್ಳಿ, ಏನಾರು ಮಟ್ಕೊಳ್ಳಿ. ಎಷ್ಟಂತ ಹೊಡೆದಾಡ್ ಸಾಯೋದು ಅವ್ರ ಜೊತೆಗೆ? ನೀನೇ ಹೇಳಕ್ಕ, ಎಷ್ಟಂತ ಹೊಡೆದಾಡ್ ಸಾಯೋದು? ಅದಕ್ಕೆ ಬೇಡ, ಏನಾರು ಮಾಡ್ಕೊಳ್ಳಿ. ನಾವು ಕೇಳೋದು ಬೇಡ, ಮುಟ್ಟೋದು ಬೇಡ. ಏನೋ ಒಂದ್ಸಲ ಕರಿತೀವಿ, ಇಷ್ಟ ಇದ್ದರೆ ಬರಲಿ, ಇಲ್ಲ ಅಂದರೆ ಇರಲಿ. ಅವ್ರು ಕಾಲು ಕಟ್ತಾ ಕೂತ್ಕೊಳಕ್ಕಾಗದ ನಾವು ಹೇಳಕ್ಕ? ಏ ಇಲ್ಲಕ್ಕಂತ ಹಾಕೋ, ಸರಿಯಾಗಿ ಹೇಳ್ತಾ ಇದ್ದಿ. ಏನು ಕಾಲು ಕಟ್ತಾ ಕೂತ್ಕೊಳಕ್ಕಾಗದ? ನಮ್ಮ ಕಾಲದಲ್ಲೆಲ್ಲ ಕೂಸಿರ ಗಂಟುವೆ ಕೆಲಸ ಕೆಲಸ ಅನ್ಕೊಂಡೆ ಸಾಯವು. ಈಗ ಒಂದು ತಿಂಗಳು ಎರಡು ತಿಂಗಳು ಮೂರು ತಿಂಗಳು ಅಂತ ಅದು ಆಯ್ಕಿಲ್ಲ, ಬಸ್ರಿ ಅನ್ನಂಗೆ ಇಲ್ಲ. ಕೆಲಸಕ್ಕೆ ಎಲ್ಲ ಬಿಟ್ಬಿಡೋದು. ಅತ್ತೆ ಮನೆ ಆಗಲಿ ಅಪ್ಪನ ಮನೆ ಆಗಲಿ ವ್ಯತ್ಯಾಸ ಇಲ್ಲ ಈ ಕಾಲದಲ್ಲಿ. ನಮ್ಮ ಕಾಲದಲ್ಲೆಲ್ಲ ಅತ್ತೆ ಮನೆ ಅಂದರೆ ಹಿಂಗೆ ಹೆಂಗೆ ಅಂತ ದೇವ್ರು ದೇವ್ರ ಮನೆ ಇರಂಗೆ ಅಪ್ಪ ಅತ್ತೆ ಮನೆ ಅಂದರೆ ಎಷ್ಟು ಭಯ ಭೀತಿ ಭಕ್ತಿ ಹಂಗಿರವು. ಈ ಕಾಲದವು ಅಯ್ಯವ್ವ ಹಂಗಂದ್ರೆ ಏನು ಅಂತವೆ. ಏನು ಮಾಡಿ ಸುಮ್ಮನೆ ಮಾತಾಡಿದ್ರೆ ಪ್ರಯೋಜನ ಇಲ್ಲ. ಯಾಕೆ ಹಿಂಗೆ ಒಟ ಒಟ ಅನ್ಕೊಂಡಾರು ವಯಸ್ಸಾಗದೆ ಸುಮ್ಮನೆ ತೆಪ್ಪಕಿರ್ಬೇಕಾಗತ್ತಲ್ವಾ, ಹಿಂಗೆ ಇವ್ರು ಒಟ ಲೊಟ ಅಂತ ಇರ್ತಾರಲ್ಲ ಅಂತ ಅದಕ್ಕೂ ಅಂತಾರೆ. ಇನ್ನೇನು ಮಾಡೋಕ್ಕಾಗದು? ಏನಾರು ಮಾಡ್ಕೊಳ್ಳಿ ತಕೊಂಮಗ. ನೀನು ಹುಷಾರು ಕಣವ, ಹುಷಾರು. ಕಾಲು ನೋವು ಅಂತಿದ್ದಿ, ಹೊಸ ಹುಷಾರಾಗಿ ನೋಡ್ಕೊಂಡ್ ಮಾಡ್ಕೊಂಡು ಮಾಡು. ಹಾಂ ಗೊತ್ತಾಗ್ಲಿಲ್ವ ಹಿಂಗೆ ಮಾಡ್ಕೊ ಕೂತಿದ್ಯಲ್ಲ ಕಾಲ? ಅಯ್ಯೋ ಗೊತ್ತೇ ಆಗ್ಲಿಲ್ಲ ಕನಕ. ಕಾಲ ಹಾಕೋದ್ನಲ್ಲ, ಮಳೆ ಬತ್ತಿತ್ತು, ನಲ್ಲಿ ನೀರನ್ನು ಬಿಟ್ಟಿದ್ರು, ಅದು ನೀರು ನಿಂತು ನಿಂತು ಅಂತ ಪಾಚ್ ಕಟ್ಕೊಳಕ್ ಆಗ್ಬಿಟ್ಟಿತ್ತು. ಕಾಲ ಹಾಕೋದ್ನಲ್ಲ ಜರ್ರು ಅಂತ ಜಾರ್ ಬಿತ್ಕೊಬಿಟ್ಟೆ. ಆಗ ನಡನು ಹುಡಿಕೊಬಿಡ್ತು. ಇಷ್ಟು ದಿವಸ ಆಯಿತು ಒಂದೊಂದು ಗಳಿಗೆ ಮಾಡೋ ಕೆಲಸ ಎಷ್ಟಾಯ್ತವ ನೋಡಿ, ಎಷ್ಟು ತೊಂದರೆ ಕೊಟ್ಟವು ಈ ಒಂದೊಂದು ಮಾಡೋ ಕೆಲಸಗಳೆಲ್ಲವ. ಅಯ್ಯೋ ಉಂಕನ್ ಗಿರ್ಜೆ, ಹುಷಾರಾಗಿ ಮಾಡಬೇಕು ಈ ಕಾಲದಲ್ಲಿ. ಏನೇ ಕೆಲಸ ಮಾಡಿದ್ರು ಹುಸಿಯ ಹುಷಾರಾಗಿ ಮಾಡಿ ಮಾಡಬೇಕು. ಉಂಕನಕ ನೀನು ಹೇಳೋದು ನಿಜನೇ ಕಂತಾಕೋ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.